ಕಾಂಗ್ರೆಸ್ನಲ್ಲಿ ಮತ್ತೊಂದು ನಡುಕುಟ್ಟಿಸುವಂತಹ ಒಂದು ಬೆಳವಣಿಗೆ ನಡೆದಿರುವಂತದ್ದು ಏನಪ್ಪಾ ಅಂತಂದ್ರೆ, ಇದೇ ಡಿಕೆ ಶಿವಕುಮಾರ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ, ರಾಹುಲ್ ಗಾಂಧಿ ಅವರನ್ನ, ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿಯಾಗ್ಲಿಕ್ಕೆ ದೆಹಲಿಗೆ ಹೋದಂತ ಸಮಯದಲ್ಲಿ, ಅಂದ್ರೆ ಡೆಲ್ಲಿ ಅವರ ಜೊತೆಗೆ ಮಾತಾಡ್ಲಿಕ್ಕೆ ಹೋದಂತ ಸಂದರ್ಭಗಳಲ್ಲಿ ಅವರನ್ನ ಇವತ್ತು ಬಿಟ್ಟು ಇಂದು ಅಮಿತ್ ಶಾ ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಅಂದ್ರೆ ಕೇಂದ್ರ ಸಚಿವ, ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಬಿಜೆಪಿಯ ಒಂದು ಭದ್ರ ಅಂತ ಕರಿಬಹುದು ಅವರನ್ನ. ಅಂದ್ರೆ ಅಷ್ಟು ಭದ್ರಕೋಟೆಯಾಗಿ ಬಿಜೆಪಿಯನ್ನ ಕೈ ಹಿಡಿತಕ್ಕಂತಹ ನಾಯಕ ಅಂತಂದ್ರೆ ಅಮಿತ್ ಶಾ ಅವರು. ಈ ಅಮಿತ್ ಶಾ ಅವರ ಜೊತೆಗೆ ನೇರವಾಗಿ ಡಿಕೆ ಶಿವಕುಮಾರ್ ಅವರು ಮಾತುಕತೆಯನ್ನ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ರಾಹುಲ್ ಗಾಂಧಿ ಅವರಿಗೂ ಗೊತ್ತು, ಪ್ರಿಯಾಂಕಾ ಗಾಂಧಿ ಅವರಿಗೂ ಗೊತ್ತು, ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಗೊತ್ತು, ಈಗ ಸಿಎಂ ಸಿದ್ದರಾಮಯ್ಯನವರಿಗೂ ಗೊತ್ತಾಗಿದೆ. ಸೊ ಕಾಂಗ್ರೆಸ್ನಲ್ಲಿ ಯಾಕೆ ಇಂತಹ ಒಂದು ಸದ್ದು ಏಳ್ತಾ ಇದೆ, ಅಮಿತ್ ಶಾ ಅವರನ್ನ ಡಿಕೆ ಶಿವಕುಮಾರ್ ಭೇಟಿ ಮಾಡ್ಲಿಕ್ಕೆ ಹೋಗ್ತಿರೋದಕ್ಕೆ ಕಾರಣ ಏನು, ಇವೆಲ್ಲವನ್ನ ಡೀಟೇಲ್ಸ್ ಆಗಿ ನಿಮ್ ಮುಂದೆ ಹೇಳ್ತೀನಿ. ಸೊ ನಿಮ್ಗೆ ಗೊತ್ತಿರಬೇಕು, ಈ ಏನು ಡಿಕೆ ಶಿವಕುಮಾರ್ ಅಂದ್ರೆ ಒಂದು ಫಿಕ್ಸ್ ಆಗ್ಬಿಟ್ಟಿದ್ರು, ನಾನ್ ಸಿಎಂ ಆಗ್ಬೇಕು ಅನ್ನುವಂಥದ್ದು ಫಿಕ್ಸ್ ಫಿಕ್ಸ್ ಆಗ್ಬಿಟ್ಟಿರ್ತಕ್ಕಂತಹ ಈತ ಯಾರು, ಡಿಕೆ ಶಿವಕುಮಾರ್ ಅವರು ನನಗೆ ಈ ಕೊಡ್ತಾರೆ, ಆ ಕೊಡ್ತಾರೆ, ಆ ಕೊಡ್ತಾರೆ, ಈ ಕೊಡ್ತಾರೆ ಅಂತ ಸಿಎಂ ಸ್ಥಾನವನ್ನ ಗದ್ದುಗೆಯನ್ನ ಕಾದು ನೋಡಿದ್ರು. ಆದ್ರೆ ಯಾವುದೇ ತರಹದ ಸಿಎಂ ಸ್ಥಾನ ಕೊಡಬೇಕು ಅಂತಾಗ್ಲಿ ಅಥವಾ ಕೊಡ್ತೀವಿ ಅಂತಾಗ್ಲಿ ಹೈಕಮಾಂಡ್ ನಿಂದಾನೂ ಬರ್ತಿಲ್ಲ, ಸಿಎಂ ಸಿದ್ದರಾಮಯ್ಯನವರು ಹೇಳ್ತಿಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳ್ತಿಲ್ಲ, ಯಾವ ಒಂದು ವೇದಿಕೆಯ ಮೇಲೂ ಕೂಡ ಇವರು ಯಾರು ರಾಹುಲ್ ಗಾಂಧಿ ಅವರು ಹೇಳ್ತಿಲ್ಲ, ಪ್ರಿಯಾಂಕಾ ಗಾಂಧಿ ಅವರು ಹೇಳ್ತಿಲ್ಲ, ಯಾರು ಹೇಳ್ತಿಲ್ಲ ಅಂತಂದಾಗ ಡಿಕೆ ಶಿವಕುಮಾರ್ ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು, ಅದೇ ದೆಹಲಿಯಲ್ಲಿ ಕೂತ್ಕೊಂಡು ಡಿಕೆ ಶಿವಕುಮಾರ್ ಅವರ ವಿರುದ್ಧವಾಗಿ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ನಂದೇ ನಾಯಕತ್ವ ಇರುತ್ತೆ ಅಂತ. ಇದನ್ನೆಲ್ಲ ನೋಡಿದಂತಹ ಡಿಕೆ ಶಿವಕುಮಾರ್ ಈಗ ದಾಳ ಉರುಸ್ತಾ ಇದ್ದಾರೆ. ಆ ದಾಳ ಹೇಗಿದೆ ಅಂದ್ರೆ, ಸದ್ಯಕ್ಕೆ ಡೆಲ್ಲಿಯಲ್ಲಿ ಅಮಿತ್ ಶಾ ಅವರನ್ನು, ಬಿಜೆಪಿಯ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಬಿಜೆಪಿಗೆ ಬರುವ ವಿಚಾರವನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಕ್ಲಿಯರ್ ಆಗಿ ಇವತ್ತು ಗೊತ್ತಾಗುತ್ತೆ. ಯಾಕಂದ್ರೆ ಇವತ್ತು ಭೇಟಿ, ಇವತ್ತು ಅವರು ಭೇಟಿ ಮಾಡ್ತಾ ಇದ್ದಾರೆ ಅಮಿತ್ ಶಾ ಅವರನ್ನ. ಎಲ್ಲಿ ಭೇಟಿ ಆಗ್ಲಿಕ್ಕೆ ಹೋಗಿದ್ದವರು? ಮುಂಚೆ ಈ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು, ನಂತರ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು, ಪ್ರಿಯಾಂಕಾ ಖರ್ಗೆ ಅವರನ್ನ ಭೇಟಿ ಮಾಡ್ಲಿಕ್ಕೆ ಹೋಗಿದ್ರು, ಈ ಖರ್ಗೆ ಅವರ ಮಗ. ಸೊ ಆಮೇಲೆ ಪ್ರಿಯಾಂಕಾ ಗಾಂಧಿ ಅವರನ್ನ ಭೇಟಿ ಆಗ್ಲಿಕ್ಕೆ ಹೋಗಿದ್ರು. ಎಲ್ಲರನ್ನ ಭೇಟಿಯಾಗಿ ಒಂದು ಡಿಸೈಡ್ ಮಾಡಬೇಕು ಅಂತ ಹೇಳಿ ಕೂತ್ಕೊಂಡಿದ್ರು. ಆದ್ರೆ ಯಾರು ಕೂಡ ಡಿಸೈಡ್ ಮಾಡ್ತಾ ಇಲ್ಲ. ಇಲ್ಲ, ನೀನ್ ಸಿಎಂ ಈ ಈ ಒಂದು ಜಾಗ ಕೂತ್ಕೊಡ್ತೀಯಾ ಅಥವಾ ಈ ಮಂತ್ ಕೂತ್ಕೋತೀಯಾ ಅಥವಾ ಈ ವರ್ಷದಲ್ಲಿ ಕೂತ್ಕೊಡ್ತೀಯ, ಯಾವುದು ಕ್ಲಿಯರ್ ಡಿಕೆ ಶಿವಕುಮಾರ್ ಅವರ ತಲೆಗಿಲ್ಲ. ಯಾರು ಕೂಡ ಕ್ಲಿಯರ್ ಆಗಿ ಅದನ್ನು ಹೇಳ್ತಾನೆ ಇಲ್ಲ. ಹಾಗಾಗಿ ಡಿಕೆ ಶಿವಕುಮಾರ್ ಅವರ ತಲೆ ಕೆಟ್ಟು ಈಗ ಅವರು ಬಿಜೆಪಿಗೆ ಕಾಲು ಹಾಕೋದಕ್ಕೆ ಮುಖ ಮಾಡಿದ್ದಾರೆ. ನಿಮಗೆ ಗೊತ್ತಿರಬೇಕು, ಇದೇ ಡಿಕೆ ಶಿವಕುಮಾರ್ ಅವರು ಬಿಜೆಪಿ ಕಾರ್ಯಕರ್ತರನ್ನ ಮೆಚ್ಚಿಸೋಕೆ, ಬಿಜೆಪಿ ನಾಯಕರನ್ನ ಮೆಚ್ಚಿಸೋಕೆ, ಬಿಜೆಪಿಯಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಜನಗಳನ್ನ ಮೆಚ್ಚಿಸೋಕೆ ಈ ಒಂದು ಆ ರಾಮಬಾಣ ಅನ್ನುವ ರೀತಿಯಲ್ಲಿ ವಿಧಾನಸೌಧದಲ್ಲಿ ಆರ್ ಎಸ್ ಎಸ್ ನ ಗೀತೆಯನ್ನು ಹಾಡಿದ್ರು.
ಆವಾಗ ಇಡೀ ಕಾಂಗ್ರೆಸ್ನವರೆಲ್ಲ ವಾದ ಮಾಡಿದ್ರು. ಅದಕ್ಕೆ ನೇರವಾಗಿ ಕ್ಷಮೆ ಅಂತ ಅಲ್ಲ, ನೇರವಾಗಿ ಡಿ ಕೆ ಶಿವಕುಮಾರ್ ಅವರು ಒಂದು ಪ್ಲಾನ್ ಮಾಡ್ಬಿಟ್ರು. ಯಾರು ನನಗೆ ಹೇಳ್ಬೇಕಾಗಿಲ್ಲ, ಯಾರು ನಾನು ಕೇಳಬೇಕಾಗಿಲ್ಲ, ನಾನು ರಾಜಕಾರಣದಲ್ಲಿ ನಾನು ಕೂಡ ಸರ್ವಿಸ್ ಮಾಡ್ಕೊಂಡ್ ಬಂದಿದ್ದೀನಿ ಅನ್ನೋ ರೀತಿಯಲ್ಲಿ, ನಾನೇನು ಹೊಸಬನಲ್ಲ ಅನ್ನೋ ನಿಟ್ಟಿನಲ್ಲಿ. ಸೊ ಡಿ ಕೆ ಶಿವಕುಮಾರ್ ಅವರದೇ ಆದಂತ ವಾದ ಮಾಡ್ಕೊಂಡ್ರು. ನಿಮಗಿಲ್ಲಿ ಅರ್ಥ ಆಗ್ತಾ ಹೋಗುತ್ತೆ ಡಿ ಕೆ ಶಿವಕುಮಾರ್ ಅವರು ಯಾಕೆ ಕಾಂಗ್ರೆಸ್ ಅನ್ನ ಬಿಡ್ಲಿಕ್ಕೆ ನಿಂತ್ಕೊಂಡಿದ್ದಾರೆ, ಯಾಕೆ ಕಾಂಗ್ರೆಸ್ ಅನ್ನ ಬೇಡ ಅಂತ ತೋರಿತಾ ಇದ್ದಾರೆ ಅಂದ್ರೆ, ಕಾಂಗ್ರೆಸ್ನಲ್ಲಿ ಬರೀ man of leader, mass leader, ಜನನಾಯಕ ಅಂತ ಗುರುತಿಸ್ಕೊಡ್ತಿರೋದು ಸಿದ್ದರಾಮಯ್ಯನವರು ಮಾತ್ರ. ಹಾಗಾದ್ರೆ ನಾನ್ ಕಟ್ಲಿಲ್ವಾ ಕಾಂಗ್ರೆಸ್, ನಾನು ಕಾಂಗ್ರೆಸ್ಗೆ ಹೆಲ್ಪ್ ಆಗ್ಲಿಲ್ವಾ, ಕಾಂಗ್ರೆಸ್ ನನ್ನಿಂದ ಸೀಟ್ಗಳೇ ಬರ್ಲಿಲ್ವಾ ಅಂತ ಡಿ ಕೆ ಶಿವಕುಮಾರ್ ಮನಸ್ಸು ಕೊರಿತಾ ಇದೆ. ನನ್ನಿಂದ ಕಾಂಗ್ರೆಸ್ ಅಲ್ವಾ ಹಾಗಾದ್ರೆ, ನಾನು ಕಾಂಗ್ರೆಸ್ ಅಲ್ಲಿ ಏನು ಅಲ್ವಾ ಹಾಗಾದ್ರೆ ಅನ್ನುವ ಪ್ರಶ್ನೆ ಡಿ ಕೆ ಶಿವಕುಮಾರ್ ಅಲ್ಲಿದೆ. ಈಗ ಡಿ ಕೆ ಶಿವಕುಮಾರ್ ಇಲ್ಲಿ ತನಕನೂ ಸೈಲೆಂಟ್ ಆಗಿ ಬಂದಿರೋದಕ್ಕೂ ಒಂದು ಕಾರಣ ಇದೆ. ಅವ್ರಿಗೆ ಬೇಕಾಗಿರುವಂತ ಎಂ ಎಲ್ ಸಿಗಳು ಅಥವಾ ಅಂದ್ರೆ ಎಂ ಎಲ್ ಎಗಳು ಇರಲಿಲ್ಲ. ಆದ್ರೆ ಎಷ್ಟೋ ಕಡಿಮೆ ಜನ ಎಂ ಎಲ್ ಎಗಳಿದ್ರೆ ಈಗ ಎಲ್ಲಾನು ಅವ್ರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಎಂ ಎಲ್ ಎಗಳನ್ನ ಜಂಪ್ ಮಾಡ್ಕೊಂಡ್ ಬರಬೇಕು, ಎಷ್ಟು ಎಂ ಎಲ್ ಎಗಳನ್ನ ಒಯ್ಬೇಕು. ಈಗ ಅಮಿತ್ ಶಾ ಅವ್ರ ಜೊತೆಗೆ ಇದೇ ನೇರ ನೇರ ಮಾತುಗಳಿರ್ಬೋದು ಬಹುಶಃ. ಈ ಮೀಟಿಂಗ್ ಮಾಡ್ತಾ ಇದ್ರಲ್ಲ ಇವತ್ತು, ಅಮಿತ್ ಶಾ ಅವ್ರ ಜೊತೆಗೆ ದೆಹಲಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರಲ್ಲ ಇವತ್ತು, ಅದೇ ಮೀಟಿಂಗ್ ಇರುತ್ತೆ. ನಾವು ಎಷ್ಟು ಜನರನ್ನ ಕರ್ಕೊಂಡು ಬಂದ್ರೆ ನಿಮ್ಮ ಪಕ್ಷಕ್ಕೆ ಮೆಜಾರಿಟಿ. ಅಮಿತ್ ಶಾ ಅವ್ರು ಹೇಳ್ಬೋದು ನಲ್ವತ್ತರಿಂದ ನಲವತ್ತೈದು ಅಥವಾ ಐವತ್ತು, ನಲವತ್ತರಿಂದ ನಲವತ್ತೈದು ತರಲೇಬೇಕಪ್ಪ ಅಂತ ಹೇಳ್ತಾರೆ ಅವರು ಅಮಿತ್ ಶಾ ಅವರು. ಓಕೆ ಅಮಿತ್ ಶಾ ಅವರೇ ನಾನು ತರ್ತೀನಿ, ಹಾಗಾದ್ರೆ ಏನ್ ನನಗೆ ಮುಂದೆ ಪೋಸ್ಟು ಸಿ ಎಂ ಸ್ಥಾನ. ಇದೇ ಡಿ ಸಿ ಎಂ ಸ್ಥಾನದಲ್ಲಿ ಯಾರು ವಿಜೇಂದ್ರ ಇರ್ತಾರೆ, ಸಿ ಎಂ ಸ್ಥಾನದಲ್ಲಿ ನೀವಿರ್ತೀರಾ ಅಂತ ಭಾರತೀಯ ಜನತಾ ಪಾರ್ಟಿ ಹೇಳ್ಬಿಡುತ್ತೆ. ಡಿ ಕೆ ಶಿವಕುಮಾರ್ ಸಿ ಎಂ ಸ್ಥಾನನೇ ಕೊಡ್ತೀವಿ ಅಂತ ಹೇಳುತ್ತೆ. ಆಗ ಯಾರೂ ಕೂಡ ಅಡಚಣೆ ಹೂಡೋದಿಲ್ಲ. ಅಡಚಣೆ ಹೂಡ್ಬೇಕಾಗಿರುವಂತಹ ಇದೇ ಬಿ ಎಸ್ ವೈ ಯಡಿಯೂರಪ್ಪನವರ ಕುಟುಂಬ ಅಡಚಣೆ ಹೂಡೋದಿಲ್ಲ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಮತ್ತು ಬಿ ಎಸ್ ವೈ ವಿಜಯೇಂದ್ರ ಅವರ ಗೆಳೆತನ ನಿಮ್ಗೆ ಗೊತ್ತಿಲ್ಲ, ಆಯ್ತಾ? ರಾಜಕೀಯದಲ್ಲಿ ತೆರೆ ಮುಂದೆ ತೋರಿಸ್ತಕ್ಕಂಥ ಆಟಗಳು ಬೇರೆ ಇದ್ರೆ ಹಿಂದೆನೆ ಬೇರೆಗಳ ಆಟಗಳಿವೆ, ಅದು ಅದನ್ನ ನೀವು ತಿಳ್ಕೊಳ್ಬೇಕಾಗ್ತದೆ. ಹಾಗಾಗಿ ನಾನು ಡಿ ಸಿ ಎಂ ಆಗ್ತೀನಪ್ಪ ಅಂತ ಹೇಳ್ಬಿಡ್ಬೋದು ವಿಜಯೇಂದ್ರ, ಬಿ ಎಸ್ ವೈ ಯಡಿಯೂರಪ್ಪನವರ ಪುತ್ರ, ನಾನು ಡಿ ಸಿ ಎಂ ಆಗ್ಬಿಡ್ತೀನಪ್ಪ, ನನ್ಗೆ ಯಾರು ಬೇಡ, ನಮ್ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆದ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಇವರು ಕೂಡ ಇದ್ರೆ ಮತ್ತೆ ಸಲೀಸಾಗಿ ಹಾಗೆ ಆಗತ್ತೆ. ಯಾಕೆ ಬಿಜೆಪಿಗೆ ಬರಬಾರ್ದು, ಯಾಕೆ D K Shivakumar C M ಆಗ್ಬಾರ್ದು, ಯಾಕೆ ಡಿ ಸಿ ಎಂ ಸ್ಥಾನದಲ್ಲಿ ಬಿ ಎಸ್ ವೈ ವಿಜಯೇಂದ್ರ ಅವರು ಕುತ್ಕೋಬಾರ್ದು, ವಿರೋಧ ಪಕ್ಷದ ನಾಯಕನಾಗಿ ಆರ್ ಅಶೋಕಯ್ಯನವರು ಯಾಕಿರಬಾರ್ದು? ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಡಿ ಕೆ ಶಿವಕುಮಾರ್ ಬಿಜೆಪಿ ಪಟ್ಟಿಯಲ್ಲಿ ಬಂದ್ರೆ ಅಥವಾ ಭಾರತೀಯ ಜನತಾ ಪಟ್ಟಿಯಲ್ಲಿ ಮುಖ ಮಾಡಿದ್ರೆ ಅಥವಾ ಭಾರತೀಯ ಜನತಾ ಪಟ್ಟಿಯಲ್ಲಿ ಕಾಲಿಟ್ರೆ ಖಂಡಿತವಾಗ್ಲೂ ಸಿಎಂ ಸ್ಥಾನ ಸಿಗುತ್ತೆ. ಆದ್ರೆ ಅವರ ಬಲದ ಮೇಲೆ ಸಿಗುತ್ತೆ. ಅವ್ರ ಬಲ ಹೇಗಾದ್ರೆ ಅವರು ನಲವತ್ತೈದು ಸೀಟ್ಗಳನ್ನಾದ್ರೂ ಮಿನಿಮಮ್ ತರಬೇಕು ಭಾರತೀಯ ಜನತಾ ಪಾರ್ಟಿಗೆ. ಅಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡೇ ಇವತ್ತು ಹೋದ್ರೆ ಹಾಗಾದ್ರೆ ಡೆಲ್ಲಿಗೆ ಯಾರನ್ನ ಭೇಟಿ ಮಾಡ್ಲಿಕ್ಕೆ, ಅಮಿತ್ ಶಾ ಅವರನ್ನ ಭೇಟಿ ಮಾಡ್ಲಿಕ್ಕೆ ಇಲ್ಲಿ ಇಷ್ಟೆಲ್ಲ ಡಿಕೆ ಶಿವಕುಮಾರ್ ಅವರು ದಾರಿ ತಪ್ತಾ ಇದ್ದಾರೆ, ಕಾಂಗ್ರೆಸ್ನಿಂದ ಒಂದು ಹೆಜ್ಜೆ ಹೊರಗಿಟ್ಟಿದ್ದಾರೆ ಅಂತ ಕಾಂಗ್ರೆಸ್ಗೂ ಗೊತ್ತು, ಎಲ್ರಿಗೂ ಗೊತ್ತು. ಕಾಂಗ್ರೆಸ್ನವ್ರಿಗೆ ಕಾಂಗ್ರೆಸ್ ಇಂದ ಒಂದು ಹೆಜ್ಜೆನ ಈಗ ಆಲ್ರೆಡಿ ಡಿಕೆ ಶಿವಕುಮಾರ್ ಹೊರಗಿಟ್ಟಿದ್ದಾರೆ ಅಂತ ಗೊತ್ತು. ಅದನ್ನ ತಡವಡಿಸ್ಲಿಕ್ಕೆ, ಅದನ್ನ ತಡಿಲಿಕ್ಕೆ ಯಾರು ಕೂಡ ಪ್ರಯತ್ನ ಮಾಡಿರ್ಲಿಲ್ಲ ಇಷ್ಟು ದಿವಸ. ಯಾಕಂದ್ರೆ ಸಿದ್ದರಾಮಯ್ಯನವರು ಹೇಳಿಕೆನೆ ನಿಜ ಅನ್ಕೊಂಡ್ಬಿಟ್ಟಿದ್ರು, ಅವರ ಹಿಂದೆ ಯಾರು ಇಲ್ಲ ಬಿಡಿ ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯವರು ಮಾತಾಡಿದ್ರು. ಆವಾಗಲೂ ಯಾರೆಲ್ಲ ಬಿಡಿ ಅಂತೇಳಿ ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕೂಡ ಶಾಂತವಾಗಿದ್ರು, ಸುಮ್ಮನೆ ಕುತ್ಕೊಂಡಿದ್ರು. ಆದ್ರೆ ಡಿಕೆ ಶಿವಕುಮಾರ್ ಮುಂದೆ ಹಿಂದೆ ಯಾವಾಗ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕು ಅಂತ ಧ್ವನಿಗಳು ಎತ್ತೋದಕ್ಕೆ ಶುರು ಆದ್ವೋ ಆವಾಗ ಗೊತ್ತಾಯ್ತು ಡಿಕೆ ಶಿವಕುಮಾರ್ ಹಿಂದೆನೂ ಒಂದು ಬಣ ಇದೆ ಅಂತ. ಆಗ ಡಿ ಕೆ ಶಿವಕುಮಾರ್ದು ಒಂದು ಪವರ್ ಇದೆ ಅಂತ ಗೊತ್ತಾಯ್ತು. ಡಿಕೆ ಶಿವಕುಮಾರ್ ಇಲ್ಲಿಂದ ಏನಾದ್ರು ಹೊರಗೆ ಕಾಲ್ ಕಿತ್ತರೆ ಎಷ್ಟು ಎಂ ಎಲ್ ಎಗಳ ಕಾಲ್ ಕೀಳ್ಬೋದು, ಎಷ್ಟು ಶಾಸಕರು ಅವರ ಜೊತೆಗೆ ಹೊಟ್ಟೋಗ್ಬೋದು ಅನ್ನುವಂಥದ್ದು ಕಾಂಗ್ರೆಸ್ನ ಹೈಕಮಾಂಡ್ ಅಲ್ಲಿ ದಿಗ್ಭ್ರಾಂತನಾಯ್ತು. ಈಗಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಹೇಳುತ್ತೆ, ನಿಮಗೆ ನಾವು ಮುಖ್ಯಮಂತ್ರಿ ಸ್ಥಾನ ಮುಂದಿನ ಬಾರಿ ಆದ್ರೂ ಕೊಡ್ತೀವಿ, ದಯವಿಟ್ಟು ಸುಮ್ಮನೆ ಇರಿ ಅಂತ. ಆದ್ರೆ ಅದು ಡಿಕೆ ಶಿವಕುಮಾರ್ ಕೇಳೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ನಾನೇ ನಾಯಕತ್ವ ವಹಿಸ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳ್ತಾರಲ್ರಿ, ಮತ್ತೆ ನೀವ್ ಹೆಂಗ್ರಿ ನನಗೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಿಎಂ ಮಾಡ್ತೀರಿ ಅಂತ ಪ್ರಶ್ನೆಯನ್ನ ಡಿಕೆ ಶಿವಕುಮಾರ್ ಹೈಕಮಾಂಡ್ ಮುಂದೆ ಇಡ್ತಿದ್ದಾರೆ. ಅದಕ್ಕೆ ಸುಮ್ಮನಾಗ್ತಾ ಇರುವಂತಹ ಹೈಕಮಾಂಡ್, ಅದಕ್ಕೆ ಸುಮ್ಮನಾಗ್ತಾ ಇರುವಂತಹ ರಾಹುಲ್ ಗಾಂಧಿ, ಅದಕ್ಕೆ ಸುಮ್ಮನಾಗ್ತಾ ಇರುವಂತಹ ಪ್ರಿಯಾಂಕಾ ಗಾಂಧಿ, ಅದಕ್ಕೆ ಸುಮ್ಮನಾಗ್ತಾ ಇರುವಂತಹ ಯಾರು ಮಲ್ಲಿಕಾರ್ಜುನ ಖರ್ಗೆ ಅವರು, ನೀವಿಷ್ಟೆಲ್ಲ ಸುಮ್ಮನಾಗ್ತಾ ಇದ್ದೀರಲ್ಲ, ಹಾಗಾದ್ರೆ ನಾನೇನು ಕಾಂಗ್ರೆಸ್ ದುಡ್ದೇ ಇಲ್ವಾ ಅನ್ನುವಂಥ ನಿಟ್ಟಿನಲ್ಲಿ ಡಿಕೆ ಶಿವಕುಮಾರ್ ದಿಗ್ಭ್ರಾಂತರಾಗಿ ಇವತ್ತು ಹಿಂದೆ ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಕೆಲವು ದಿನಗಳಲ್ಲಿ ನಿರ್ಧಾರ ತೆಗೆದುಕೊಂಡು ಬಿಜೆಪಿಗೆ ಬರುವಂತ ಸಾಧ್ಯತೆ ಬಹಳ ಬಹಳ ಇದೆ, ಬಹಳ ಇದೆ. ಡಿಕೆ ಶಿವಕುಮಾರ್ ಎಷ್ಟು ಸೈಲೆಂಟ್ ಆಗಿದ್ದಾರೆ, ನೀವೆಲ್ಲ ಅನ್ಕೊಂಡಿರ್ತೀರಿ ಏ ಡಿಕೆ ಶಿವಕುಮಾರ್ ಎಲ್ಲ ಬರಲ್ಲ ಬಿಡ್ರಿ ಅಂತ. ಆದ್ರೆ ಡಿಕೆ ಶಿವಕುಮಾರ್ ಬರ್ತಾರೆ ಬರಲ್ಲ ಬಿಡ್ರಿ ಅನ್ನೋದಲ್ಲ, ಡಿಕೆ ಶಿವಕುಮಾರ್ ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಹೊರಗೆ ಹೆಜ್ಜೆ ಇಟ್ಬಿಡ್ಬೋದು. ಉಳಿದಿರೋದು ಕಾಂಗ್ರೆಸ್ನಲ್ಲಿ ಒಂದೇ ಹೆಜ್ಜೆ ರೀ, ಒಂದ್ ಹೆಜ್ಜೆ ಆಲ್ರೆಡಿ ಇಟ್ಟಾಯ್ತು ಬಿಜೆಪಿಯಲ್ಲಿ, ಇನ್ನು ಉಳಿದಿರೋದು ಒಂದೇ ಹೆಜ್ಜೆ. ಆ ಹೆಜ್ಜೆನ ಕಿತ್ಕೊಂಡು ಬಂದ್ರು ಅಂದ್ರೆ ಮುಗ್ದೋಯ್ತು ಕಾಂಗ್ರೆಸ್ ಕತೆ. ಸೊ ಯಾಕೆ ಇದನ್ನ ಹೇಳ್ತಾ ಇದೀವಿ ಅಂತಂದ್ರೆ, ಯಾವಾಗ ಕಾಂಗ್ರೆಸ್ನ ನಡೆ ಚೇಂಜ್ ಆಯ್ತು ಆವಾಗ ಡಿಕೆ ಶಿವಕುಮಾರ್ ಅವ್ರ ನಡೆ ಚೇಂಜ್ ಆಯ್ತು. ಯಾವಾಗ ಕಾಂಗ್ರೆಸ್ ಇವರನ್ನ ಅಲ್ಗಳೆಯೋದಕ್ಕೆ ಶುರು ಮಾಡ್ತು ಅವಾಗ ಕಾಂಗ್ರೆಸ್ ಅಲ್ಗಳೆಯೋದಕ್ಕೆ ಡಿಕೆ ಶಿವಕುಮಾರ್ ಶುರು ಮಾಡ್ಕೊಂಡ್ರು. ನಿಮ್ಗೆ ಇದು ಹೇಗೆ ಅಂತ ನಿಮ್ಗೆ ಪ್ರಶ್ನೆ ಹುಟ್ಟಬಹುದು. ಯಾವಾಗ ಕಾಂಗ್ರೆಸ್ನಲ್ಲಿ ಡಿ ಕೆ Shivakumar ಸಿಎಂ ಆಗ್ತಾರೆ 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 ಅಂತ ಹೈಕಮಾಂಡ್ ಕೂಡ ಒಂದು ಪುಷ್ ಮಾಡ್ತಾ ಇತ್ತು, ಆ ಸಂದರ್ಭದಲ್ಲಿ ಕಾಂಗ್ರೆಸ್ನ ಸೆಲ್ಲೆ ಹಾಕೊಂಡು ಓಡಾಡ್ತಾ ಇದ್ರು ಇದೇ ಡಿಕೆ ಶಿವಕುಮಾರ್. ಯಾವಾಗ ಡಿಕೆ ಶಿವಕುಮಾರ್ ಅವ್ರನ್ನ ಚೇಂಜಸ್ ಮಾಡಿ ಯಾವಾಗ ಸಿದ್ದರಾಮಯ್ಯ ಅವ್ರನ್ನ ಕೂರಿಸಿದ್ರು ಆವಾಗಲೇ ಅವ್ರ ಕೊಳಲಿರೋ ಕಾಂಗ್ರೆಸ್ನ ಪಟ್ಟಿನೇ ತೆಗೆದ್ಬಿಟ್ಟು ಅವ್ರದ್ದು ಬೇರೆ ಆದಂತ ಸ್ಟೈಲಿಶ್ ಹಾಕೊಳಕ್ ಶುರು ಮಾಡ್ಕೊಂಡ್ರು. ಕಪ್ಪುದು, ವೈಟ್ದು ಅವ್ದು ಹಾಕೊಳಕ್ ಬರುತ್ತಲ್ಲ ಆ ತರ ಕೊರಳು ಹಾಕೊಳಕ್ ಶುರು ಮಾಡ್ಕೊಂಡ್ರು. ಅಂದ್ರೆ ಅವ್ರು ಚೇಂಜಸ್ ಮಾಡ್ಕೊಂಡ್ಬಿಟ್ರು. ಕಾಂಗ್ರೆಸ್ ಯಾವಾಗ ಚೇಂಜ್ ಮಾಡ್ತೋ ಇವ್ರ ಲೈಫಲ್ಲಿ, ಅವರು ಕಾಂಗ್ರೆಸ್ ಅನ್ನ ತಮ್ಮ ಲೈಫಲ್ಲಿ ಚೇಂಜ್ ಮಾಡ್ಕೊಂಡ್ರು. ಈ ತರ ಆಗ್ತಾ ಇರುತ್ತೆ ರಾಜಕೀಯ ರಾಜಕಾರಣದಲ್ಲಿ ಸತತ ಬಾರಿ ನಡೀತಾ ಇರುತ್ತೆ. ಈಗ ಇವತ್ತಿನ ಅಮಿತ್ ಶಾ ಅವರ ಭೇಟಿ ಡಿಕೆ ಶಿವಕುಮಾರ್ ಅವರ ದಾಳವನ್ನು ಉರುಳಿಸುತ್ತಾ ಅಥವಾ ಡಿಕೆ ಶಿವಕುಮಾರ್ ಭವಿಷ್ಯವನ್ನ ದೊಡ್ಡ ಮಟ್ಟದಲ್ಲಿ ಬಿಜೆಪಿಯಲ್ಲಿ ಬರೆಯುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಮಾಡ್ತೀನಿ. KANNADAVVAN PUTHRA ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ರಾಜಕೀಯ ಸುದ್ದಿಯೊಂದಿಗೆ ಭೇಟಿಯಾಗೋಣ.